ಮಧುಮೇಹ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಮಧುಮೇಹ ಬಂತು ಅಂತಂದ್ರೆ ಜೀವನ ಪೂರ್ತಿ ಔಷಧಿ ತೆಗೆದುಕೊಳ್ಬೇಕು ಅನ್ನುವಂತಹ ಭಾವನೆ ನಿಮ್ಮಲ್ಲಿದೆಯೇ? ಔಷಧವನ್ನು ನಿರಂತರವಾಗಿ ತೆಗೆದುಕೊಳ್ಳುವ ಸಮಸ್ಯೆಗೆ ತಾನು ಎದುರಾಗ್ತಾ ಇದ್ದೇನೆ ಅನ್ನುವಂಥ ಭಯ ನಿಮ್ಮಲ್ಲಿದೆಯಾ? ಇದ್ಯಾವುದೇ ಭಯ ನಿಮಗೆ ಬೇಡ. ನಮ್ಮ ಪುರಾತನ ವೈದ್ಯ ಪದ್ಧತಿಯಲ್ಲಿದೆ ಮಧುಮೇಹಕ್ಕೆ ಪರಿಹಾರ. ಯಾವುದೇ ಔಷಧ ಅಥವಾ ನಿರಂತರ ಪಥ್ಯದಿಂದ ಪರಿಹಾರ ದೊರೆಯುವಂಥ ಒಂದು ಅವಕಾಶ ನಿಮಗಿದೆ. ಆ ಬಗ್ಗೆ ನಾವು ಮಾಹಿತಿ ಹೇಳ್ತೇವೆ, ಬನ್ನಿ. ಸಮಸ್ತ ವೀಕ್ಷಕರಿಗೂ the best doctor YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ Raghavendra Hegde ಹಿಲ್ಲೂರು. ವೀಕ್ಷಕರೇ, ನಾವಿವತ್ತು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಬೈರುಂಬೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಮ್ಮೆ ಕೊಟ್ಟಿಗೆಯಲ್ಲಿದ್ದೇವೆ. ವಾಸ್ತವವಾಗಿ ಇವತ್ತು ಪ್ರಪಂಚದಾದ್ಯಂತ ನೀವು ತಿಳಿದ ಹಾಗೆ ಮಧುಮೇಹದ ಸಮಸ್ಯೆ ಹಲವರನ್ನು ಕಾಡ್ತಾ ಇದೆ. ಆದರೆ ಈ ರೋಗಕ್ಕೆ ತಲೆತಲಾಂತರಗಳಿಂದ ಒಬ್ಬರು ಹಳ್ಳಿ ಔಷಧಿ ಅಂದರೆ ವನಸ್ಪತಿ ಔಷಧಿಯನ್ನು ಕೊಡ್ತಾ ಇದ್ದಾರೆ. ನಾವು ಇವತ್ತು ನಿಮಗೆ ಅವರನ್ನು ಪರಿಚಯಿಸಲಿಕ್ಕಿದ್ದೇವೆ. ಬನ್ನಿ, ಅವರನ್ನು ಪರಿಚಯಿಸ್ಕೊಳ್ಳೋಣ ಮತ್ತು ಆ ಔಷಧದ ವಿಶೇಷತೆಗಳೇನು, ಅದು ಹೇಗೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅವರು ಶ್ರೀಯುತ ವಿಶ್ವೇಶ್ವರ ರಾಮಚಂದ್ರ ಹೆಗಡೆಯವರು. ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ ವಿಶ್ವೇಶ್ವರ ಹೆಗಡೆ.
ನಮಸ್ಕಾರ.
ವಿಶ್ವೇಶ್ವರ ಹೆಗಡೆಯವರೇ, ನೀವು ಎಷ್ಟು ಸಮಯದಿಂದ ಈ ಮಧುಮೇಹಕ್ಕೆ ಔಷಧಿಯನ್ನು ಕೊಡ್ತಾ ಇದ್ದೀರಿ?
ನಮ್ಮ ಅಜ್ಜ ತಂದೆಯರೇನು ಕೊಡ್ತಾ ಇದ್ದಾರೆ, ನಾನೇ ಕೊಡ್ಲಿಕ್ಕೆ ಈಗ 40 ವರ್ಷ ಆಯಿತು. ತಂದೆಯವರು ಕೊಡ್ತಾಯಿದ್ರು, ತಂದೆಯವ್ರ ನಂತರ ನಾನು ಕೊಡ್ತಾ ಇದ್ದೇನೆ. ಗುರುವಾರ ಭಾನುವಾರ ಡೈಲಿ ಕೊಡೋಗ್ತೇನೆ.
ಓಕೆ.
ಭಾಳ ಜನ ಬರ್ತಾರೆ ದೂರ ದೂರಿಂದ, ಬೊಂಬೈ, ಗೋವಾ, ಈ ಕಡೆಯಿಂದ ದಾವಣಗೆರೆ ಗಿವಣಗೆರೆಯಿಂದ ಬರ್ತಾರೆ. ಭಾಳ ಮಂದಿಗೆ ಅನುಕೂಲ ಆಗಿದೆ.
ವಾಸ್ತವವಾಗಿ ಆ ಔಷಧದ ಕಂಟೆಂಟ್ ಏನು, ಅಂದರೆ ಏನನ್ನು ಒಳಗೊಂಡಿರ್ತದೆ ಅದು?
ಅದಕ್ಕೇನಿಲ್ಲ, ವನಸ್ಪತಿದೇ ಎಲ್ಲ ಗಿಡಮೂಲಿಕೆದೆಲ್ಲ ಚಕ್ಕೆ ಎಲ್ಲ ಹಾಕಿ ಒಣಸಿ ಪೌಡ್ರ್ ಮಾಡಿ, ಮತ್ತು ನಾವು ಮಿಕ್ಸರಿ ಹಾಕೋದ್ರೆ ಒಳ್ಳೊಳ್ಳೆ ಕುಟ್ಟಿ ಪೌಡ್ರ್ ರೆಡಿ ಮಾಡ್ತೇನೆ. ಅದ್ರ ಏನಕ್ಕೆ ಅಂದರೆ ಬಿಸಿ ಬಿಸಿ ನೀರಲ್ಲಿ ಒಂದು ಚುಟ್ಕಿ ಹಾಕಿ ಕುಡಿದ್ರೆ ಎಷ್ಟು ಹಾಯಿ ಇದ್ದರೂ ಲೇಬಲ್ ಬರ್ತದೆ, 140 120ಕ್ಕೆ ಬಂದು ನಿಲ್ತದೆ. ಒಂದು ಯಾಕೆ ಒಂದು ಕಂಟಿನ್ಯೂ ಒಂದು 4-5 ತಿಂಗಳ ಉಪಯೋಗಿಸ್ಬೇಕು. ಡಾಕ್ಟ್ರ್ ಮೆಡಿಷನ್, ಇಂಗ್ಲೀಷ್ ಮೆಡಿಷನ್ ಹಂಗೆ 2 ವರ್ಷ 3 ವರ್ಷ ಒಂದು ಕಂಟ್ರೋಲ್ ಬರಲಿಕ್ಕೆ ಬೇಕಾಗೋದಿಲ್ಲ. ನಮ್ದು ಕರೆಕ್ಟ್ ಮಾಡ್ರೆ ಒಂದು 20-25 ದಿವ್ಸಕ್ಕೆ ಒಂದು ಹಂತ ಬರ್ತದೆ. ಮತ್ತು ಒಂದು 2 ತಿಂಗ್ಳಿಗೆ ಕರೆಕ್ಟ್ ಲೇಬಲ್ಲಿ ಬರ್ತಾ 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 ಹೋಗ್ತದೆ. ಮತ್ತು ಸುಸ್ತು, ಬಾಯಾರಿಕೆ, ಕಾಲು ಉರಿ ಎಲ್ಲ ಇರ್ತದೆ. ಡಾಕ್ಟ್ರಿಗೂ ಇಂಗ್ಲೀಷ್ ಮೆಡಿಷನ್ನಲ್ಲಿ ಅದೆಲ್ಲ ಹೋಗೋದಿಲ್ಲ. ನಮ್ಮದು ವನಸ್ಪತಿ ಇದರಲ್ಲಿ ಸರಿಯಾದ ಸಮಯ ದೇಹಕ್ಕೆ ಒಗ್ಗಿ ಕರೆಕ್ಟ್ ಅನುಕೂಲ ಆಗ್ತಾ ಹೋಗ್ತದೆ.
ಈ ಔಷಧವನ್ನು ತೆಗೆದುಕೊಳ್ಳುವ ವಿಧಾನ ಹೇಗೆ?
ಅದೇ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚುಟಿಗೆ ತಗೊಳ್ಳೋದು. 180 150 ಒಳಗಡೆ ಇದ್ದವರಿಗೆ, 100 200 ದಾಟ್ತು ಅಂತ ಆದರೆ ಬೆಳಗ್ಗೆ ಸಾಯಂಕಾಲ 7 ಗಂಟೆ ಆಹಾರದೊಳಗೆ, ಕೆಲ ಟೈಮ್ ಮಧ್ಯಾಹ್ನದಲ್ಲೂ ಕೊಡಿಸ್ತೇನೆ. 300 ಹೋದರೆ ಮಧ್ಯಾಹ್ನ ಊಟದೊಳಗೆ 3 ಹೊತ್ತು ತಗೊಳ್ಳೋದು ಅನುಕೂಲ ಆಗ್ತದೆ.
ಈಗ ಇಂಗ್ಲೀಷ್ ಔಷಧಿಯನ್ನು ಈಗಾಗಲೇ ತಗೊಳ್ತಾ ಇರೋರಿಗೆ ನೀವು ಯಾವ ವಿಧಾನವನ್ನು ಹೇಳ್ತೀರಿ ಔಷಧಿ ತಗೊಳ್ಳಿಕ್ಕೆ?
ಅದೇ ಅವ್ರ ಗುಳಿಗೆಯನ್ನು ಒಂದು ವಾರ ನಂತರ ಸ್ವಲ್ಪ ಕಮ್ಮಿ ಮಾಡ್ತಾ ಮಾಡ್ತಾ ನಮ್ಮ ಔಷಧಿಯನ್ನು 3 ಹೊತ್ತು ಅನುಕೂಲ ಆಗ ತಗತ್ತಾ ಹೋದರೆ ಅದು ಸರಿಯಾಗಿ ಅದಕ್ಕೆ ಮೈಗುಂಡ ಮೇಲೆ ಅವರ ಮಾತ್ರೆಯನ್ನು ಬಿಡಿಸ್ತಾನೆ. ಬಿಡಿಸಿ ನಮ್ಮದೇ ಚಾಲು ಇಟ್ಟರೆ ಮತ್ತೆ ತಿಂಗಳು ತಿಂಗಳು ಬೇಕಾದ್ರೆ ಚೆಕಪ್ ಮಾಡಲಿ. ನಮ್ಮದು ಮನೇಲಿ ಬಂದುಬಿಟ್ರೆ ನಾವು ವನಸ್ಪತಿ ಎಲೆನೇ ಕೊಡ್ತೇನೆ. ಡೈರೆಕ್ಟು ಚೆಕಪ್ ಮಾಡೋದು ಯಾವುದೂ ಇಲ್ಲ. ಗಿಡ ಎಲೆ ತಿಂದರೆ 300 ಇದ್ದವರಿಗೆ ಕಹಿ ಆಗೋದಿಲ್ಲ, 180 ಮೇಲೆ ಇದ್ದವ್ರಿಗೆ ಕಹಿ ಆಗೋದಿಲ್ಲ, ಒಳಗಡೆ ಇದ್ದವ್ರಿಗೆ ವಿಷ ಆಗ್ತದೆ. ಆವಾಗ ನಮಗೆ sugar ಕಮ್ಮಿ ಇದೆ, ಇವ್ರಿಗೆ sugar ಇಲ್ಲ, 120 ಇದೆ, ಭಾಳ ವಿಷ ಇರ್ತದೆ. ಆ ಎಲೆ ಮೇಲೆ ನಾನು ಪರೀಕ್ಷೆ ಮಾಡ್ತೇನೆ. 1000 ಕಣ್ಣು ಅಂತ ಎಲೆ, ಅದ್ರ ಮೇಲೆ ಟೆಸ್ಟ್ ಮಾಡ್ತೇನೆ, ಅದರಲ್ಲೇ ನಮ್ಗೆ ಗೊತ್ತಾಗೋಗ್ತದೆ.
ಅಂದರೆ ಯಾವ ರೀತಿ ಅವರ ಕಂಡೀಷನ್ ಇದೆ ಅಂತ ಟೆಸ್ಟ್ ಮಾಡಲಿಕ್ಕೂ ನಿಮ್ಮ ಹತ್ರ ಒಂದು ಎಲೆ ಇದೆ.
ಹಾಂ, ಟೆಸ್ಟ್ ನಾವು ಎಲೆ ಇದೆ, ಎಲೆ ಮೇಲೆ ಟೆಸ್ಟ್ ಮಾಡಿ ನಾನು ಇಂತಿಷ್ಟು sugar ಇದೆ ಕರೆಕ್ಟ್ ಆಗಿನ ಚೆಕ್ ಮಾಡಿದ್ರೆ ಸರಿ, ಕರೆಕ್ಟ್ ಲೇಬಲ್ ಹೆಂಗಿದೆ ನಾ ಹೇಳ್ಬಿಡ್ತೇನೆ.
ಮತ್ತು ಇಂಗ್ಲೀಷ್ ಔಷಧಿ ತಗೊಳ್ಳುವವರಿಗೆ ಇದು ಮತ್ತು ಇಂಗ್ಲೀಷ್ ಔಷಧಿ ಮತ್ತು ಈ ಔಷಧದ ನಡುವೆ ಏನಾದರೂ ತಿಕ್ಕಾಟ ಆಗುವುದು, ಆ ರೀತಿ ಸಮಸ್ಯೆಗಳನ್ನು ಉದ್ಭವ,
ಏನು ವನಸ್ಪತಿಗೆ ಏನೂ ಅಪಾಯ ಆಗೋದಿಲ್ಲ. ಮತ್ತೇನು ಕೇಳಿದ್ರೆ ಅದು ನಿಧಾನಾಗಿ ನಮ್ಮ ಔಷಧಿ ವನಸ್ಪತಿ ಸ್ವಲ್ಪ ಲೇಟ್ ಆಗ್ತದೆ, 2 ವಾರ ಹಿಂಗೆ ಬೇಕಾಗ್ತದೆ. ಆಮೇಲೆ ಮೈಗೆ ಹತ್ತುತ್ತಾ ಹೋಗ್ತದೆ, ಯಾವ ಅಪಾಯನೂ ಇಲ್ಲ.
ಪಥ್ಯ ಏನಾದರೂ ಇದೆಯಾ? ಪಥ್ಯಾಹಾರ ನೀವು ಏನಾದರೂ ಸರಿ
ನಾವು ಹೆಚ್ಚಾಗಿ ಭಾಳ ಎಲ್ಲ ಕಾಯಿಲೆಗೂ ಔಷಧಿ ಕೊಡ್ತೇನೆ ಸಾಮಾನ್ಯ. ಅಂತಂಥ ಕಾಯಿಲೆಗೆ ಮಾತ್ರ ಪಥ್ಯ ಮಾಡಿಸ್ತೇನೆ. ಇಲ್ಲ ಮೈಯೆಲ್ಲ ಅಲರ್ಜಿ, ಗುಳ್ಳೆ ಗಿಳ್ಳೆ ಆದವರಿಗೆ, ಕಜ್ಜಿ ತೋರಿ ಇಂಥವ್ರಿಗಾದರೆ ಕೆಲವು ಇದರ ಆಹಾರ ತಗೊಳ್ಬೇಡಿ ಹೇಳ್ತೇನೆ. ಆದಷ್ಟು ನಾವು ಪಥ್ಯ ಮಾಡಿಸೋದಿಲ್ಲ. ಎಂತಕ್ಕೆಂದ್ರೆ ಮತ್ತು ನಾವು ಔಷಧಿ ಕೊಟ್ಟಾದ್ಮೇಲೆ ಮತ್ತೆ 2 ತಿಂಗಳ ಬಿಟ್ಟಾದ್ಮೇಲೆ ಮತ್ತೆ ಪುನಃ ಶುರು ಆಗ್ಬಾರ್ದಲ್ಲ. ಹಂಗಾಗಿ ನೀವು ಕಂಟಿನ್ಯೂ ಮಾಡ್ತಾನೆ ಇರ್ರಿ, ಏನಾಗೋದಿಲ್ಲ. ಮತ್ತು ಒಂದು ತಿಂಗ್ಳಿಗೆ ಜಾಸ್ತಿ ಔಷಧಿ ತಗೊಂಬಿಟ್ರೆ ಆಯ್ತು, ಅದ್ರಲ್ಲಿ ನಿವಾರಣೆ ಆಗ್ಬಿಡ್ತದೆ.
ಕರೆಕ್ಟ್. ಎಷ್ಟು ಸಮಯ ಬೇಕು ಅಂತ ಹೇಳ್ತೀರಿ ಸಾಮಾನ್ಯ ಒಂದು ಹಂತಕ್ಕೆ ಬರಲಿಕ್ಕೆ ನೀವು ಈ ಔಷಧಿಯನ್ನು ತಗೊಳ್ಳಿ?
ಒಂದಂತ ಸಾಮಾನ್ಯ 3 ತಿಂಗಳ, 2.5 ತಿಂಗಳು, 3 ತಿಂಗಳು ಬೇಕೇ ಬೇಕು ಒಂದು ಹಂತಕ್ಕೆ ಬರಲಿಕ್ಕೆ. ಮೂಲವ್ಯಾಧಿ ಗಿಲವ್ಯಾಧಿ ಆದರೆ ಸಾಮಾನ್ಯ ಒಂದು 25 ದಿವಸ, ಒಂದು ತಿಂಗ್ಳಿಗೆ ಕರೆಕ್ಟ್ ಲೇಬಲಿಗೆ ಬಂದ್ಬಿಡ್ತದೆ ಎಂಥ ಹೆಚ್ಚಿಗೆ ಇದ್ದರೂ.
ಮತ್ತು ಈ ಔಷಧವನ್ನು ನೀವು ಎಲ್ಲಿಂದ ಸಂಗ್ರಹಿಸ್ತೀರಿ ಅಥವಾ ನೀವು ಸ್ವತಃ ಬೆಳೀತೀರೋ ಹೇಗೆ?
ನಾವು ಭಾಳಷ್ಟು ಗಿಡಗಳನ್ನ ಬೆಳೆಸಿದ್ದೇನೆ. ಕೆಲವಷ್ಟು ನಾವು ದೇಹ ಮನೆ ಹತ್ತಿರದಲ್ಲೆಲ್ಲ ಬೆಳೆಯೋದಿಲ್ಲ. ಕೆಲವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಂಗಲಿಗೆ ಹೋಗಿ ತರೋ ಸಂದರ್ಭ ಬರ್ತದೆ. ಕೆಲವು ದೊಡ್ಡ ದೊಡ್ಡ ಹೊಳೆ ಸೈಡ್ ಇರ್ತದೆ. ಎಲ್ಲ ಒಂದು 2 ಕಿಲೋ 3 ಕಿಲೋಮೀಟ್ರಿಗೆ ಹೊಳೆ ಇದೆ. ಆ ಹೊಳೆ ಕಡೆ ಸೈಡಿಗೆಲ್ಲ ಹೋಗಿ ತಂದ್ಕೊತೇನೆ ನಾನು. ಹೆಚ್ಚಾಗಿ ಗುರುವಾರ ಭಾನುವಾರ ನೀಡ್ತೇನೆ ಔಷಧಿ. ಆದರೂ ವಾರ ತಪ್ಪೆಲ್ಲ ಬರ್ತಾರೆ. ಗುರುವಾರ ಆಯ್ತಾರೆ, ನಾವು ಇದ್ದೇ ಇರ್ತೇನೆ, ಔಷಧಿ ಕೊಟ್ಟೇ ಕೊಡ್ತೇನೆ. ಅಜ್ಜ ಅಪ್ಪನ ತಂದೆಯವ್ರ ಕಾಲದಿಂದನೂ ಅದು ಹಂಗೆ ನಡ್ಸ್ಕೊತ ಬಂದಿದ್ದಾರೆ. ಮತ್ತು ನಮ್ಮ ಚೌಡೇಶ್ವರಿ ಇದರಿಂದ ಒಂದು ದೇವ ಶಕ್ತಿಯಿಂದ ಕೊಡ್ತಾ ಇದ್ದೆ ನಾನು, ನೆನೆಸೋದು ಕೊಡೋದು.
ಎಷ್ಟು ಪ್ರಮಾಣ, ಪ್ರತಿಶತ ಎಷ್ಟು ಪರಿಣಾಮಕಾರಿ ಅಂತ ಹೇಳ್ತೀರಿ? ಈಗ ಉದಾಹರಣೆಗೆ ಒಂದು 100 ಜನ ನಿಮ್ಮ ಹತ್ರ ಔಷಧಿ ಒಯ್ದರೆ ಅದರಲ್ಲಿ ಎಷ್ಟು ಶೇಕಡ ಜನರಿಗೆ ಅದು ಪರಿಣಾಮ ಬೀರಿದೆ ಅಂತ ಹೇಳಿ ನಿಮ್ಮ ಅಭಿಪ್ರಾಯ?
ಅಂದರೆ ಕೆಲವರಿಗೆ ಈಗ ವನಸ್ಪತಿಯಲ್ಲಿ ನಿಮ್ಮ ಮೂಲ ಏನಂದ್ರೆ ಮನಸ್ಸು ಕೊಟ್ಟು ಮಾಡಬೇಕು. ಅವ್ರಿಗೆ ತೃಪ್ತಿ ಮನಸ್ಸಿದ್ರೆ ಮಾತ್ರ ಅದು ಮೈಗೂಡುತ್ತದೆ. ಇಲ್ಲಳಾದ್ರೆ ಹಾಂ ಏನೋ ಕೊಡ್ತಾರೆ, ಏನೋ ತಗೋತಾರೆ, ಮತ್ತೊಬ್ಬರು ಹೇಳ್ತಾರೆ, ಆ ಕಡೆ ಎಲ್ಲ ನಡೀತಾರೆ. ಹಾಗಲ್ಲ, ಅದೊಂದು ಶ್ರದ್ಧೆ ಬೇಕು, ನಮಗೂ ಬೇಕು ಅವ್ರಿಗೂ ಬೇಕು. ಆ ರೀತಿ ಮಾಡಿದ್ರೆ ಕರೆಕ್ಟ್ 100ಕ್ಕೆ 80-90ರಷ್ಟು ನಾ ಆರಾಮ ಮಾಡಿದೆ, ನನಗೆ ಗ್ಯಾರಂಟಿನೇ ಇದೆ. ಮತ್ತು ನಮ್ಮ ಪಟ್ಟಿಯಲ್ಲಿ ಆದವ್ರಿಗೂ ಬರ್ಸಿಟ್ಟಿದ್ದೇನೆ, ಗುಣ ಆದವರು ಏನು ತೊಂದರೆ ಇಲ್ಲದೆ ಬರೆದಿಟ್ಟಿಗೆ ಹೋಗಿದ್ದಾರೆ.
ಸಾಮಾನ್ಯ ಯಾವ್ಯಾವ ಪ್ರದೇಶದ ಜನರು ನಿಮ್ಮ ಹತ್ರ ಬಂದು ಔಷಧಿಯನ್ನು ಒಯ್ದಿದ್ದಾರೆ?
ನಮ್ದು ಹೆಚ್ಚಾಗಿ ಗೋವಾ, ನಾವಿಲ್ಲಿ ಕಡೆಯವರು, ಇತ್ಲ ದಾವಣಗೆರೆ, ಹಾವೇರಿ, ಬೈಲಹೊಂಗಲ, ಧಾರವಾಡ, ಹುಬ್ಳಿ ಅಂತೂ ಫೇಮಸ್ಸು ನಮ್ಮದು. ಆ ಕಡೆ ಬಿಜಾಪುರ ಗಿಜಾಪುರ ಬಂದಾರೆ, ರಾಯಚೂರು ಬಿಜಾಪುರ ಕಡೆಯವರೆಲ್ಲ ಭಾಳ ಜನ ಬಂದಾರೆ. ನಮ್ಮ ಹತ್ರಕ್ಕೆ ಇಲ್ಲ, ಭಾಳ ಹೊರಗಿನ ಜನ ಭಾಳ ಜನಿಗೆ ಒಳ್ಳೆ ಒಳ್ಳೆಯದಾಗಿದೆ. ಬೆಂಗಳೂರು ಕಡೆಯವರಿಗೆಲ್ಲ ಭಾಳ ಮಂದಿಗೆ ಆರಾಮಾಗಿದ್ದಾರೆ.
ಈಗ ಹೇಗೆ ಪ್ರಥಮ ಬಾರಿಗೆ ಬಂದು ಒಯ್ದ ನಂತರ ಆನಂತರ ಅವರಿಗೆ ಕೊರಿಯರು ಅಥವಾ ಬೇರೆ ವಿಧಾನದ ಮೂಲಕ ಸ್ವೀಕರಿಸಬಹುದು ಅಥವಾ ಪ್ರತಿ ಬಾರಿಯೂ ಬಂದೇ ಹೋಗಬೇಕು, ಯಾವ ರೀತಿ?
ನಾ ಹೆಚ್ಚಾಗಿ ಫಸ್ಟಿನ ಬಾರಿ ನಮ್ಮ ದೇವಿಗೆ ಪೂಜಾ ಸಾಮಾನೆಲ್ಲ ತಂದಿಟ್ಟು ನಮ್ಮ ಗುಣಮುಖರಾಗಿ ಹೇಳ್ಕೇಳ್ರಿ, ನಾವು ಹೇಳ್ಕೊತೇವೆ. ಅದಕ್ಕೆ ಬಂದಂಥ ಕಾಯಿಗಳನ್ನೆಲ್ಲ ಶುಕ್ರವಾರ ಮಂಗಳವಾರ ಪೂಜೆ ಕೊಡ್ತೇನೆ. ದೇವಿಗೆ ಒಡೆದು ಅದಕ್ಕೆಲ್ಲ ಆರಾಮಾಗಲಿ, ಆರೋಗ್ಯ ಮಾಡಿಕೊಡಪ್ಪ, ಬೇಡ್ಕೊಂಡಿದ್ದಾರೆ, ನೀವು ಒಳ್ಳೇದಾಗಲಿ ಅಂತ ಹೇಳ್ತೇವೆ. ಕಡೆಗೆ ನಂತರ ಅಡ್ರೆಸ್ ಎಲ್ಲ ಬರೆದಿರ್ತಾನೆ, ಎಲ್ಲರ ವಾಟ್ಸಪ್ನಲ್ಲಿ ಹಾಕ್ತಾರೆ. ಪುನಃ ನಾನು ಕಳಿಸ್ಕೊಡ್ತೇನೆ. ಯಾಕೆಂದ್ರೆ 4-5 ತಿಂಗಳು ಮಾಡಬೇಕಾಗ್ತದಲ್ಲ. ಒಂದು ಪೌಡ್ರ್ ಸಲುವಾಗಿ ಬೆಂಗಳೂರಿಂದೆಲ್ಲ ಗೋವಾದಿಂದೆಲ್ಲ ಬರಲಿ ಪೂರೈಸೋದನ್ನು ಹೆಚ್ಚಾಗಿ ಕೊರಿಯರ್ ಮಾಡ್ತಾನೆ, ಆದಷ್ಟು ಬೇಡಿಕೆ ಇದ್ದದೆ ಮಾಡ್ತಾನೆ.
ಈಗ ಔಷಧದಲ್ಲಿ ಅವರಿಗೆ ಒಂದೇ ರೀತಿ ಇರ್ತದ ಅಥವಾ 2-3 ಔಷಧವನ್ನು ಏಕಕಾಲದಲ್ಲಿ ಸೇವಿಸೋದಿರ್ತದೆ, ಯಾವ ರೀತಿ?
ಈ ಕೆಲವು ಕಡೆ ಮೂಲವ್ಯಾಧಿಗೆಲ್ಲ 2-3 ಟೈಮ್ ಇರ್ತದೆ, 2-3 ನಮೂನಿ ವಿಧಾನ ಇರ್ತದೆ. ಬೇರು ನಿಕ್ಬೇಕು, ನೀರಲ್ಲಿ ನೆನೆಸುವ ಚಕ್ಕೆ ಕುಡಿಬೇಕು, ಪೌಡ್ರ್ ಅನ್ನಕ್ಕೆ ಹಾಕಿ ಊಟ ಮಾಡಬೇಕು, ಅದು 5, 6, 7 ನಮೂನಿ ಇರ್ತದೆ ಮೂಲವ್ಯಾಧಿ. ಬೇರೆ ಬೇರೆ ಬೇರೆನೇ ಕೊಡ್ತೇನೆ, ಬೇರೆ ಬೇರೆ ಉಪಯೋಗಿಸಿ ಬೇರೆ ಬೇರೆ ಮಾಡಿ ಅನುಕೂಲ ಆಗ್ತದೆ. ಅದು ಹಾಗೆ ಆಗ್ತದೆ, ನಮ್ಗೆ ಗ್ಯಾರಂಟಿ ಇದೆ ಅಂತ ಭಾಳ ಜನಿಗೆ ಕೊಟ್ಟಿದ್ದೇನೆ. ಆದವ್ರು ಇದ್ದಾರೆ, ಭಾಳ ಹೆಚ್ಚಿಗೆ ಆದವ್ರು ದಾವಣಗೆರೆ ಸೈಡೆಲ್ಲ ಇದ್ದವ್ರಿಗೂ ನಾನು ಆರಾಮ ಮಾಡಿದ್ದೇನೆ.
ಅಂದರೆ ಕೆಲವು ರೋಗಕ್ಕೆ ಒಂದೇ ವಿಧವಾದ ಔಷಧ, ಕೆಲವು ರೋಗಕ್ಕೆ ಬಹು ವಿಧವಾದ ಔಷಧ ಇರ್ತದೆ ಅಂತೇಳಿ.
ಅಲ್ಲಲ್ಲ, ಬಹುದೇಶ ಇರ್ತದೆ. ಈ ಶುಗರಿಗೆಲ್ಲ ಒಂದೇ ಥರದ ಔಷಧಿ ಇರ್ತದೆ. ಹಾಗೆ ಇದ್ದರೆ ಬೇರು ಕೊಡ್ತೇನೆ, ಹೆಚ್ಚಿಗೆ ಇದ್ದರೆ ಕಂಟ್ರೋಲ್ ಆಗಲಿಲ್ಲ, ಒಂದನೇ ಬಾರಿ ಕಂಟ್ರೋಲ್ ಆಗಲಿಲ್ಲ ಹಾಳಾದರೆ ಆ ಥರ ಬೇರೆ ಬೇರುಗಳು ತೆಗೆದು ಮಜ್ಜಿಗೆಲ್ಲ ಅಥವಾ ಹಾಲಲ್ಲಿ ತೆಗೆದು ತಗೊಂಡ್ರು ಅದರಲ್ಲೂ sugar ಏಕದಮ್ ಕಂಟ್ರೋಲ್ ಆದವರು ಇದ್ದಾರೆ.
ಒಟ್ಟಿನಲ್ಲಿ ಶ್ರದ್ಧೆ ಬೇಕು, ಆ ಶ್ರದ್ಧೆ ನಂಬಿ ಔಷಧವನ್ನು ತಗೊಳ್ಬೇಕು, ನಿಯಮಿತವಾಗಿ ಔಷಧಿಯನ್ನು ತಗೊಳ್ಬೇಕು ಮುಖ್ಯವಾಗಿ.
ಹಾಂ, ಶ್ರದ್ಧೆ ಬೇಕು, ಹೌದು, ತಾಳ್ಬೇಕು, ಹೌದು ಹೌದು.
ಹಾಗಾಗಿ ಅದ್ರ ಬಗ್ಗೆ ಮತ್ತೆ ಮುಂದೆ ಇಲ್ಲಿ ಬರಬೇಕಿದ್ರೆ ಯಾವ ರೀತಿ ಪ್ರಿಪ್ರೇಷನಲ್ಲಿ ಬರಬೇಕು ಅವರು? ಕಾಯಿ, ಹೂವು, ಹಣ್ಣು ಅಥವಾ ಯಾವ ರೀತಿ ಏನನ್ನು ಒಯ್ಬೇಕು ಅನ್ನೋದ್ರ ಬಗ್ಗೆ.
ಹಾಂ, ಕಾಯಿ ಹೂವು ಹಣ್ಣು ಹಂಪಲು ಇಂಥದ್ದೆಲ್ಲ ತಗೊಂಡು ಪೂಜೆ ಬಂದು ದೇವ್ರಿಗೆ ಕಾಯಿ ಇಟ್ಟೆ ಬೇಡ್ಕೊಂಡು ಅದ್ರ ಮೇಲೆ ಔಷಧಿ ಕೊಡ್ತಾನೆ. ದೇವರು ನಮಗೆ ಇರಪ್ಪ, ನಾವೇನು ಅದು ಬಿಸ್ನೆಸ್ ವ್ಯವಹಾರ ಅಲ್ಲ, ವಂಶಂಪರ ಅಂತ ಬಂದಿದೆ, ನಡ್ಕೊಂಡು ಹೋಗಲಿ ಮತ್ತು ಜನರಿಗೆ ಒಳ್ಳೇದಾಗಲಿ ಒಂದು ಸೇವೆ ಲೆಕ್ಕದಲ್ಲಿ ಮಾಡ್ತಾಯಿದ್ದೆ ನಾನು.
ಅನಾದಿಯಿಂದನೂ ಕೊಡ್ತಾ ಇದ್ದಾರಲ್ಲ, ಮತ್ತು ಇಲ್ಲಿ ಮಹತ್ವ ಇದೆ, ಇಲ್ಲಿ ಬಂದು ಹೋದರೂ ಆರಾಮಾಗ್ತದೆ ಹೇಳುವಂಥ ಭಾವನೆ ಇಟ್ಕೊಂಡೇ ಬರಬೇಕು. ಹಿಂದೆ ತಂದೆ ಅಜ್ಜ ಎಲ್ಲ ಹಾಗೇ ಹೇಳ್ತಿದ್ರು, ಇಲ್ಲಿ ಬಂದು ಒಂದು ಹುಂಡು ನೀರಾಗಲಿ ಒಂದು ಪ್ರಸಾದ ತಗೊಂಡ್ರೆ ಆರೋಗ್ಯ ಧನ್ವಂತರಿ ಇದೆ ಅಂತ ಹೇಳ್ತಿದ್ರು. ಚೌಡೇಶ್ವರಿ ಅಷ್ಟು ಮಹತ್ವ ಇದೆ ಹೇಳಿದ ಆಗಿದಾಗಿದ್ದಾರೆ ಭಾಳ ಜನಿಗೆ ಒಳ್ಳೆಯದು.
ಅಂದರೆ ಅವ್ರು ಹೇಳೋ ಪ್ರಕಾರ ಒಂದು ದೈವದ ನಂಬಿಕೆ, ಇನ್ನೊಂದು ಅವರು ಕೊಡುವ ಔಷಧ, ಎರಡೂ ಸೇರಿ ಇಂತಹ ಒಂದು ಏನು ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತ ಹೇಳಿ ಅವರ ಅಭಿಪ್ರಾಯ.
ಸರಿ.
ಮತ್ತೊಂದು ಅಂತಂದರೆ, ಇವಾಗ ಒಂದು ಔಷಧಿ ತಗೊಂಡು ಒಂದು 3-4 ತಿಂಗಳ ಕಳೀತು, ಅವರಿಗೆ ಕಂಟ್ರೋಲಿಗೆ ಬಂತು. ಆನಂತರ ಇಂಗ್ಲೀಷ್ ಔಷಧಿಯನ್ನು ಇದನ್ನು ಎರಡೂ ಬಿಡ್ಬೋದಾ ಅಥವಾ ಇಂಗ್ಲೀಷ್ ಔಷಧಿ ಬಿಟ್ಟು ಇದನ್ನು ಮುಂದುವರಿಸೋದಾ? ನೀವು ಯಾವುದನ್ನು ಸಲಹೆ ಮಾಡ್ತೀರಿ ಅವರಿಗೆ?
ಹೆಚ್ಚಾಗಿ ನಮ್ಮದು ಇಂಗ್ಲೀಷ್ ಮೆಡಿಷನ್ನು ಎರಡು ಕೂಡ ಉಪಯೋಗಿಸೋದು. ಒಂದು ತಿಂಗಳ ನೋಡಿ ನಂತರ ಕಡೆ ನಮ್ಮದು ಒಂದು 2 ತಿಂಗಳು ಹೆಚ್ಚಿಗೆ ಮಾಡಿ ಯಾರು ಬಿಡ್ಬೋದು, ಎರಡು ಬಿಡ್ಬೋದು. ಶುಗರಿಗೆಲ್ಲ ಏನು ತೊಂದರೆ ಇಲ್ಲ, ಮೂಲವ್ಯಾಧಿಗೂ ವಾಸಿ ಆಗ್ತದೆ. ಭಾಳ ಥರ ಕಾಯಿಲೆಗಳಿಗೆಲ್ಲ ಅದೇ ರೀತಿ ಕೊಡ್ತೇನೆ. ಅದೇ ರೀತಿಯೇ ಭಾಳ ವರ್ಷಗಟ್ಟಲೆ ಮಾಡೋದು ಬೇಕಾಗೋದಿಲ್ಲ.
ನೋಡಿ, ವಾಸ್ತವವಾಗಿ ಇಂಗ್ಲೀಷ್ ಔಷಧದಲ್ಲಿ ಏನು ಕೇಳಿದ್ರೆ, ಮಧುಮೇಹಕ್ಕೆ ನೀವು ಔಷಧಿಯನ್ನು ತೆಗೆದುಕೊಳ್ಳಿಕ್ಕೆ ಆರಂಭ ಮಾಡಿದ್ರಿ ಅಂತಂದರೆ ಬಹುತೇಕ ಲೈಫ್ ಲಾಂಗ್ ನೀವು ಔಷಧಿ ತಗೊಳ್ತಾ ಇರೋದು ಅಂತಲೇ ಅದು. ಆದರೆ ಇವರ ಔಷಧಿಯಲ್ಲಿ ನೀವು ಔಷಧವನ್ನು ತೆಗೆದುಕೊಂಡು ಅದರ ಪರಿಣಾಮ ಸರಿಯಾಗಿ ಆಗಲಿಕ್ಕೆ ಶುರುವಾಯಿತು ಅಂತ ಆದಮೇಲೆ ನೀವು ಔಷಧವನ್ನು ಬಿಟ್ಟು ಸಾಮಾನ್ಯ ಜೀವನವನ್ನು ನಡೆಸಬಹುದು ಅಂಥ ಅವಕಾಶಗಳಿದೆ. ವಾಸ್ತವವಾಗಿ ನಾನು ಸಹಿತ ಒಂದು ಬೇರೆ ಒಂದು ಸಮಸ್ಯೆಯಿಂದ Diabetes ಶುರುವಾಗಿ ಆನಂತರ ಯಾವುದೇ ಔಷಧಿ ಮಾಡದೆ ಇವರಿಂದನೇ ಔಷಧಿ ತಗೊಂಡು ಪರಿಪೂರ್ಣ ಗುಣಮುಖವಾಗಿ ಈಗ ಯಾವುದೇ ಔಷಧ ಬಳಸದೆ ನಾನು ಆರೋಗ್ಯದಿಂದ ಜೀವನವನ್ನು ನಡೆಸ್ತಾ ಇದ್ದೇನೆ. ಹಾಗಾಗಿ ಇದೇ ರೀತಿ ವೀಕ್ಷಕರಿಗೂ ಸಹಿತ ಈ ಒಂದು ಔಷಧದಿಂದ ಒಂದು ಒಳ್ಳೆಯ ಪರಿಣಾಮ ಆಗಲಿ ಮತ್ತು ಅವರಿಗೆ ಅನಾರೋಗ್ಯದ ಸಮಸ್ಯೆ ಬಗೆಹರಿಲಿ ಅನ್ನೋ ಉದ್ದೇಶದಿಂದಲೇ ನಾನು ಇವತ್ತು ಇವರನ್ನು ಸಂಪರ್ಕಿಸಿ ವಿವರವನ್ನು ಕಳಿಸ್ತಾ ಇರುವುದು, ನಿಮ್ಗೆ ನೀಡ್ತಾ ಇರುವುದು. ಮತ್ತು ಇದರ ಹೊರತಾಗಿ ಮತ್ತೆ ಯಾವ್ಯಾವ ರೋಗಕ್ಕೆ ತಾವು ಔಷಧವನ್ನು ಕೊಡ್ತೀರಿ?
ಇದು ಗರ್ಭಧಾರಣೆಗೂ ಹಾಗೆ 7, 8, 10, 12 ವರ್ಷ ಆಗ್ತದೆ ಮಕ್ಕಳಾಗದ್ದೆ. ಜೆಂಟ್ಸಿಂದು ಪ್ರಾಬ್ಲಮ್ ಇರೋದು, ಲೇಡೀಸು ಪ್ರಾಬ್ಲಮ್ ಇರೋದು. ಹಾಗಾಗಿ ಅವಾಗ 2 ಮಂದಿಗೆ ಕೊಡ್ತೇನೆ. ಮತ್ತು ಅವರಿಗೆ ಋತು ಆದ ನಂತರ 3 ದಿವಸ 4ನೇ ದಿವಸಕ್ಕೆ ಡೇಟ್ ಆದಾಗ ಅವಾಗ ಲೇಡೀಸಿಗೆ ತಪ್ಪಲ ಕೊಡ್ತೇನೆ, ಕಡೆ ಜೆಂಟ್ಸಿಗೆ 2 ಜನ ಜೆಂಟ್ಸಿಗೂ ಪೌಡ್ರ್ ಕೊಡ್ತೇನೆ. ಅದೇ ರೀತಿಯಿಂದ ಭಾಳ ವರ್ಷಕ್ಕೊಂದು 30-40 ಜನಿಗೆ ಮಕ್ಕಳಾದವರು ಇದ್ದಾರೆ. ಬಂದು ಇಲ್ಲಿ ದೇವರಿಗೆ ಏನಾದ್ರು ಹರಕೆ ಹೇಳ್ಕೊತಾರೆ, ಒಪ್ಸಿಗೆ ಹೋಗ್ತಾರೆ. ಮೊನ್ನೆ ಒಬ್ಬರು ಬೆಂಗಳೂರವ್ರಿಗಾಯ್ತು, ಇಲ್ಲಿ ಸಿರ್ಸಿಯವ್ರಿಗಾಯ್ತು, ದೇವರಿಗೆ ಕಾಣಿಕೆ ಬೆಳ್ಳಿ ಗುಡ್ನ ಎಲ್ಲ ರೀತಿ ಒಪ್ಪಿಸಿ ಒಳ್ಳೆಯ ಇದರಿಂದ ಹೋಗಿದ್ದಾರೆ. ಹಾಗೆಲ್ಲ ಭಾಳ ಇದು ಕೊಡ್ತೇನೆ, ಚಲೋ ಬರ್ತದೆ ಮಕ್ಕಳ ಗರ್ಭಧಾರಣೆ. ಭಾಳ ಕಡೆ ಎಂಶಿನೇ ಆಗೋದಿಲ್ಲ ಕೆಲವು ಜನ. ಎಂಶಿಗೆ ಆಗೋದಾದ್ರೆ ಡೇಟ್ ಸರಿ ತಿಂಗಳ ತಿಂಗಳ ಆಗೋದ್ರೆ ಮಕ್ಕಳಾಗೋದಿಲ್ಲ. ಅಂಥವರಿಗೆಲ್ಲ ಜಾಸ್ತಿ ದಿನ ಬೇಕು, ಅಂದರೆ ಡೇಟ್ ಆಗೋ ಸರಿಯಾಗಲಿ ತಿಂಗಳ ತಿಂಗಳ ಮಂತ್ಲಿ ಆಗಬೇಕು. ಆ ರೀತಿ ಆಗೋರಿಗೆ ಮಾತ್ರ ಅದು ಭಾಳ ದಿನ ತಗುತ್ತದೆ. ಇನ್ನು ತಕ್ಷಣ ಮದುವೆ ಆಗಿ ಒಂದು 4-5 ವರ್ಷ ಆದವರಿಗಾದರೆ ತಕ್ಷಣ ಒಂದು 2-3 ಬಾರಿ ಔಷಧಿ ತಗೊಂಡ್ರೆ ಗರ್ಭ ನಿಲ್ತದೆ. ಇಲ್ಲದ್ರೆ ಭಾಳ ವರ್ಷ ಆದವರಿಗೆ, ಡೇಟೇ ಆಗದವರಿಗಾದರೆ ಒಂದು 5-6 ತಿಂಗಳ ಔಷಧಿ ಮಾಡಬೇಕಾಗ್ತದೆ. ಹಾಗೆ ಮಾಡಿದ್ರೆ ಭಾಳ ಜನ ಆದವರು ಇದ್ದಾರೆ, ಧಾರವಾಡ ಆ ಕಡೆಯವರೆಲ್ಲ ಇದ್ದಾರೆ.
ನೋಡಿ, ಮಧುಮೇಹದ ಒಟ್ಟಿಗೆ ಏನು ಸಂತಾನಹೀನತೆ ಸಮಸ್ಯೆಯಿಂದ ಬಳಲ್ತಿರುವವರಿಗೂ ಸಹಿತ ಇವ್ರ ಹತ್ರ ಔಷಧ ಇದೆ. ಅಂದರೆ ಈಗಿನ ಜೀವನ ಶೈಲಿ, ಆಹಾರ ಪದ್ಧತಿ ಇದರಿಂದಾಗಿ ಎಷ್ಟೋ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಅವರು ಇವರ ಔಷಧಿಯನ್ನು ಬಳಸಿ ಸಂತತಿಯನ್ನು ಪಡೆದಂತಹ ನಿದರ್ಶನಗಳು ಸಾಕಷ್ಟಿವೆ. ಸೊ ಹಾಗಾಗಿ ತಾವುಗಳು ಈ ಒಂದು ಸಮಸ್ಯೆಗೂ ಸಹಿತ ಪರಿಹಾರ ಪಡೆದುಕೊಳ್ಳಿಕ್ಕೆ ಅವಕಾಶ ಇದೆ. ಇದರೊಟ್ಟಿಗೆ ಮತ್ತೆ ಯಾವ ರೋಗಕ್ಕೆ ಪ್ರಮುಖವಾಗಿ ತಾವು ಔಷಧವನ್ನು ಕೊಡ್ತೀರಿ?
ಈಗ ಗರ್ಭಧಾನಿಗೂ ಹಂಗೆ 2 ಹೆಣ್ಣಾಗಿರ್ತಾರೆ, ಮೂರನೇ ಗಂಡಿನ ಫಲ ಬೇಕು ಅವಳು ಬೇಡ್ಕೊತಾರೆ. ನಾ ಹೇಳ್ತೇನೆ, ದೇವ್ರ ಹತ್ರ ನೀವು ಬೇಡ್ಕೊಳ್ಳಿ, ನಾ ಅದಕ್ಕೆ ಕೊಡ್ತೇನೆ ಹೇಳೋದಿಲ್ಲ. ಅಕಸ್ಮಾತ್ ಕೊಟ್ಟು ಆಗಲಿಲ್ಲ ಹೇಳೋದು ಬೇಡ, ಅದಕ್ಕೆ ನೀವು ದೇವಿ ಬೇಡ್ಕೊಳ್ಳಿ, ನಾನು ಗಂಡಾಗಲಿಕ್ಕೆ ಒಂದು ಬೇರು ಕೊಡ್ತೇನೆ ಹೇಳಿ ಭಾಳ ಒಂದು 10-13 ಮಂದಿ ಗಂಡೇ ಆಗಿದವರು ಇದ್ದಾರೆ, ಆ ಥರ ಕೊಟ್ಟಿದ್ದಾನೆ. ಮತ್ತಲ್ಲದೆ ನಮ್ದು ಈಗ ಕಾಲ್ಗೆಲು ಕೊಳತು ಗಿಳತು ಆಗಿ ಹಾವು ಕೊಚ್ಚಿ ಇಂಥವಕ್ಕೆಲ್ಲ ನಾವು ಪೌಡ್ರ್ ಎಣ್ಣೆ ಕೊಟ್ಟು ಭಾಳ ಜನ ವಾಸಿ ಆದವರು ಇದ್ದಾರೆ. ಮತ್ತು ಕಸ, ವಾತ, ಆಮ್ಶಂಕೆ, ಅಲ್ಸರು, ಹರ್ಣಿಯ ಇಂಥದಕ್ಕೆಲ್ಲ ಭಾಳ ಕೊಡ್ತಾನೆ. ತಲೆ ಕೂದಲು ಉದುರುವುದು, ಕೊಜ್ಜಾಗಿ ವೃತ್ತಿ ಥರ ಅಂತಾರೆ, ವೃತ್ತಿ ಅಂತಾರೆ, ಸೂರ್ಯ ಸಸ್ಸು ಅಂತಾರೆ, ಅದೆಲ್ಲ ಒಂದೇ ಥರದ್ದೇ, ಆದರೆ ಹೆಚ್ಚು ಕಮ್ಮಿ ಇರ್ತದೆ. ಅದಕ್ಕೂ ಭಾಳ ಮಂದಿ ಕೊಟ್ಟಿದ್ದಾನೆ. ಬೆಂಗಳೂರು ಸೈಡು, ಇತ್ಲ ಗೋವಾ, ನಮ್ಮ ಬಿಜಾಪುರ ಬದಿಗೆ ಈ ಕಡೆ ಎಲ್ಲ ಭಾಳ ಜನ ಕೊಟ್ಟಿದ್ದಾನೆ, ದಾವಣಗೆರೆ ಸೈಡಿಗೆಲ್ಲ. ಮತ್ತು ಕಾಲುಗಳೆಲ್ಲ ಬೆಟ್ಟಿಗೆಲ್ಲವ ಒಂಥರ ಆಗಿ ನಮ್ಮಲ್ಲಿ ಇದಾಗ್ತದೆ, ಅದಕ್ಕೂ ಕೊಟ್ಟಿದ್ದೇನೆ. ಉಗುರುಗಳು ಸುತ್ತು, ಉಗುರು ಸುತ್ತು ಅಂತಾರೆ, ಆ ಥರ ಇದಕ್ಕೆ ಭಾಳ ಮಂದಿ ಬರ್ತಾರೆ ಅದಕ್ಕೂ. ಮತ್ತು ನಮ್ಮಲ್ಲಿ ಒಂದು ವಿಧಾನ ಇದೆ, ಭಾಳ ವಾತ ಹಿಡಿದು ರಕ್ತಗಳನ್ನು ಚಲಾಯಿಸದೆ ಕಾಲುಗಳು ದಪ್ಪ ಆಗ್ತಾವೆ, ಆ ಕಡೆ ಈ ಕಡೆನೂ ಹೋಗೋದು ನಮ್ಮ ಮಂಡ್ಯಲ್ಲ ಡಾಕ್ಟ್ರು ಇವರೆಲ್ಲ ಹಿಂಗೆ ಎಲುಬು ಸಮದೋಗದೆ ಹಾಗಾಗದೆ ಎಲ್ಲ ಹೇಳ್ತಾರೆ. ಎಲುಬು ಇದೆಲ್ಲ ಸಮಿಲಿಕ್ಕೆ ಸಾಧ್ಯ ಇಲ್ಲ, ಇಂತಕ್ಕೆ 105 110 ವರ್ಷ ಬದುಕಿದವರು ಇದ್ದಾರೆ. ಆದರೆ ನರದ ತೊಂದರೆ ಅಂದರೆ ರಕ್ತಗಳ ಚಲಾವಣೆ ಆಗದೆ ಬ್ಲಾಕ್ ಹಾಕ್ಕೊಂಡು ಅದಿರ್ತದೆ. ಅದಕ್ಕೆ ನಾವು ಕುರಿ ಕೊಂಬು ಅಂತ ಹೇಳಿ ಕುರಿ ಕೊಂಬು ಹಚ್ಚಿ ಕೆಟ್ಟ ರಕ್ತವನ್ನು ಜಗಿಸ್ತೇವೆ. ಕೆಟ್ಟ ರಕ್ತ ಜಗಿಸಿ ಲೇಪ ಕೊಡ್ತೇವೆ. ರಕ್ತ ಬಾಳ ಗೋಪಿ ಚಂದನ ಇಂಥವೆಲ್ಲ ಹಾಕಿ ಲೇಪ ಮಾಡಿಬಿಟ್ರೆ ಸರಿದಾಡಿ ಸರಿಯಾಗಿ 5-6 ವರ್ಷ ಹಾಸಿಗೆಯಲ್ಲಿ ಮನದವ್ರು ಸಹಿತ ಅಡ್ಡಾಡ್ಸಿದ್ದಾರೆ. ನಾವು ಅಜ್ಜದವರು ತಂದೆಯವರು ಮಾಡಿದ್ದಾರೆ, ನಾನು ಅದೇ ವಿಧಾನ ಮಾಡ್ತಾ ಇದ್ದೇನೆ. ಅವ್ರು ಕೊಟ್ಟಿದ್ದ ದಾರಿಯಲ್ಲಿ ನಾನು ಹಿಡಿತಾ ಇದ್ದೇನೆ. ಈಗ ನನ್ನ ಮಗನೂ ಅದೇ ರೀತಿ ಬೆಂಗಳೂರು ಇದ್ದಾನೆ, ಅಲ್ಲೂ ಔಷಧಿ ಕೊಡ್ತಾನೆ, ಇಲ್ಲೂ ಬಂದ ಔಷಧಿ ಕೊಡ್ತಾನೆ, ಅವನು ರೂಢಿ ಮಾಡಿಸಿದ್ದಾನೆ.
ನೋಡಿ, ನಮ್ಮ ಪುರಾತನ ಔಷಧ ವಿಧಾನ ಎಷ್ಟೊಂದು ಮಹತ್ವಪೂರ್ಣವಾದದ್ದು, ಎಷ್ಟೊಂದು ಪರಿಣಾಮಕಾರಿ ಅಂಥೇಳಿ ಇವರು ಮಧುಮೇಹಕ್ಕೆ, ಸಂತಾನಹೀನತೆಗೆ ಮತ್ತು ಪ್ರಮುಖವಾಗಿ ನೀವು ಹೇಳಿದ್ದು ಮೂಲವ್ಯಾಧಿಗೆ. ಮೂಲವ್ಯಾಧಿಯು ಸಹಿತ ಇವತ್ತಿನ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು. ಮೂಲವ್ಯಾಧಿಗೆ ಯಾವ ರೀತಿಯ ಔಷಧ, ಅದು ಹೇಗೆ ತಗೊಳ್ಳೋದು, ಎಷ್ಟು, ಏನು ಹೇಳೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಮೂಲವ್ಯಾಧಿಗೆ ಪಿಸ್ತೂಲ ಥರ ಇರ್ತದೆ. ಒಳಭಾಗದಿಂದಲೇ ಗುಳ್ಳೆಗಳಾಗಿ ದಪ್ಪ ಆಗಿ ಮಲಬದ್ಧತೆ ಆಗಿ ಅದರ ಜೊತೆಗೆ ಅವರು ಸಂಡಾಸ ಸರಿಯಾಗಿ ಆಗದೆ ಹೋಗು ದಪ್ಪ ಆಗಿ ಅದು ಒತ್ತಡವಾಗಿ ರಕ್ತಗಳಾಗಿ ಹಿಂದ್ಗಡೆನೂ ಗುಳ್ಳೆ ಗುಳ್ಳೆಗಳು ಎದ್ದು ಪಿಸ್ತೂಲ ಥರ ಆಗ್ತದೆ. ಅದರಲ್ಲೂ ಐದಾರು ನಮೂನಿ ಇರ್ತದೆ ಬಿಡ್ರಿ. ಅದಕ್ಕೂ ನಾನು ಬೇರು, ಅದಕ್ಕೆ ಹಚ್ಚಲಿಕ್ಕೆ ಎಲೆ ರಸ ಮತ್ತು ಕುಡಿಲಿಕ್ಕೆ ಪೌಡ್ರು, ಒಂದು ಚಕ್ಕೆ ನೀರು ಇಡ್ತೇನೆ. ನೀರು ಕುಡಿದ್ರೆ ದೇಹವನ್ನು ಹೀಟು ತೆಗೆದು ತಂಪಾಗ್ತದೆ. ಮತ್ತು ಅವ್ರ ಗ್ರಹಗತಿಯೂ ಇರ್ತದೆ. ಆ ಗ್ರಹಗತಿಯಲ್ಲಿ ಅದಕ್ಕೆ ಅವಲಂಬಿಸ್ಕೊಂಡು ಅದಕ್ಕೆ ಋತು ಇದರಿಂದ ಪರಿಣಾಮ ಆಗ್ತದೆ. ಆವಾಗ ನಾವು ಈಗ ನಮ್ಮ ಥರ ಹಳ್ಳಿ ಔಷಧಿಯನ್ನು ಹಿಡಿದು ಯಾರ್ಯಾರು ಹೆಂಗೆ ಹೆಂಗೆ ಕೊಡ್ತಾರೆ ಹೇಳಿ ಇದರ ಬಗ್ಗೆ ತಿಳ್ಕೊಂಡು ಮಾಡಿದವರಿಗೆ ಆಪ್ರೇಷನ್ ಇಲ್ಲ, ಆಪ್ರೇಷನ್ ಮಾಡಿದವ್ರು ಸಹಿತ ನಾನು ಆರಾಮ ಮಾಡಿದ್ದೇನೆ. ಬೇಕಾದಷ್ಟು ಚಂಡಿ ಯಾರು ಬಂದರು ನಿವಾರಣೆ ಆಗಲಿಕ್ಕೆ ಬೇರುಗಳೆಲ್ಲ ಇದ್ದೆ ಭಾಳ ಜನಕ್ಕೆ ಆರಾಮ ಮಾಡಿದ್ದೇನೆ ಮೂಲವ್ಯಾಧಿಗೆ.
ಅಲ್ಲ, ಮೂಲವ್ಯಾಧಿ ವಿಷಯದಲ್ಲಿ ಹಾಗೆ ಒಮ್ಮೆ ಆಪರೇಷನ್ ಮಾಡಿದ್ರೂ ಅದು ಪರಿಪೂರ್ಣವಾಗಿ ಗುಣಮುಖ ಆಯಿತು ಅಂತಲ್ಲ, ಅದು ಮತ್ತೆ ಕಾಣಿಸ್ಕೊಳ್ಬೋದು,
ಹೌದು. ಆದರೂ ಮತ್ತೆ ಅದಕ್ಕೆ ರಿಪೆಲ್ ಇದೆ, ನೆಕ್ಕೆ ಬಿಟ್ಟು ಬಿಟ್ಟು ಒಂದು 3-3 ತಿಂಗಳಿಗೆ ಒಂದು ತಿಂಗಳ ತಗೊಳ್ಳೋದು, ಒಂದು 2-3 ತಿಂಗಳ ಬಿಡೋದು, ಮತ್ತೆ ರಿಟರ್ನ್ ಮತ್ತೆ ತಗೊಳ್ಬೇಕು. ಹಂಗೆ ಅದರನ್ನು ಫಾಲೋನೇ ಮಾಡಿ ಅದರ ನಿವಾರಣೆ ಮಾಡ್ಕೊಳ್ಬೇಕು. ಬಿಟ್ಟರೆ ಅದಕ್ಕೆ ಆಗಿನಾಗೆ ಒಂದು 15 ದಿವಸ ಗುಣನೇ ಮಾಡ್ತಾನೆ, ಮತ್ತೆ ತಿರ್ಗಿ ಆಗೋದಿಲ್ಲ. ಹಳ್ಳಿಗೆ ಹೇಳಿಗೆ ನಾ ಆಶ್ವಾಸನೆ ಕೊಡೋದಿಲ್ಲ. ಅದಕ್ಕೇನು ಕೇಳಿದ್ರೆ ಅದೇ 3-3 ತಿಂಗಳಿಗೆ ಮಾಡಿ ಒಂದು ವರ್ಷಗಟ್ಟಲೆ ಮಾಡಿ ಪರಿಹಾರ ಮಾಡ್ಕೊಳ್ಬೇಕು. ಅವ್ರ ಕೈಲೇ ಇರ್ತದೆ ಅದು.
ಹಂತ ಹಂತವಾಗಿ ಅದು ಗುಣಮುಖ ಆಗ್ತದೆ ಅಂತೇಳಿ.
ಹಂತ ಹಂತವಾಗಿ, ಹೌದು, ಹಂತ ಹಂತವಾಗಿ ಗುಣಮುಖ ಆಗುತ್ತದೆ.
ಆದರೆ ಆಪರೇಷನ್ ಇಲ್ಲದೆ ಪರಿಣಾಮವನ್ನು ನಾವು ಪಡಿಬೋದು ಅಂತೇಳಿ ನೀವು ಹೇಳ್ತೀರಿ.
ಪಡಿಬೋದು, ಹೌದೌದು ಪಡಿಬೋದು, ಬೇಕಾದ್ರೆ ಮಾಡ್ಲಿಕ್ಕೆ ಆಗ್ತದೆ. ಮಾಡಿದ್ದೆ ಇದೆ ಇದೆ ಹಾಳಿದ್ದೇನೆ, ಮಾಡಿದ್ದೇನೆ.
ಆ ರೀತಿಯ ನಿದರ್ಶನಗಳಿವೆ ತಮ್ಮ ಹತ್ರ. ನೋಡಿ, ಮೂಲವ್ಯಾಧಿಗೂ ಸಹಿತ ಪರಿಣಾಮಕಾರಿಯಾದಂತಹ ಒಂದು ಔಷಧವನ್ನು ಇವರು ಕೊಡುವುದನ್ನು ನಾವು ತಿಳ್ಕೊಂಡ್ವಿ. ಇದರೊಟ್ಟಿಗೆ ಮತ್ತೆ ಇವಾಗಿನ ಏನು ಬೇರೆ ಬೇರೆ ಸಮಸ್ಯೆಗಳಿಗೆ ಮತ್ತೆ ಏನು ಔಷಧವನ್ನು ತಾವು ಕೊಡ್ತೀರಿ ಅಂತೇಳಿ.
ಈಗ ಲೇಡೀಸ್ ಹೆಣ್ಣು ಮಕ್ಕಳಿಗಂತೂ ಈಗಿನ ಆಹಾರ ಇದರಲ್ಲೆಲ್ಲ ಅವರಿಗೆ ಟೈಮ್ ಟು ಟೈಮು ಡೇಟ್ ಆಗೋದಿಲ್ಲ. ಡೇಟ್ ಆದಾಗೂ ಹೊಟ್ಟೆ ಕಚ್ಚಿ ಬಂದು ಹೊಟ್ಟೆ ಮುರಿದು ನೋವು ಬರೋದು ಆ ಥರ ಇರ್ತದೆ. ಅದಕ್ಕೂ ನಾನು ಅವರಿಗೆ ಡೇಟಾಗಿ 4ನೇ 5ನೇ ದಿವಸದಿಂದವ ಬೇರೆ ಬೇರೆ ಸೊಪ್ಪುಗಳಿಂದನೇ ಅರೆದು ಔಷಧಿ ಕೊಡಿಸ್ತೇನೆ, ಜೀರಿಗೆ ಹಾಕಿ. ಅದರಿಂದ ಭಾಳ ಜನ ಆರಾಮಾಗಿದ್ದಾರೆ. ಅವಾಗ ಈ ಟೈಮ್ನಲ್ಲಿ ಔಷಧಿ ಮಾಡ್ಕೊಳ್ಳೋದ್ರೆ ಮುಂದೆ ಭಾಳ ಕಷ್ಟ ಆಗ್ತದೆ ಅವ್ರಿಗೆ. ಲಗ್ನ ಆದಮೇಲೆ ಗರ್ಭ ನಿಲ್ಲೋದು, ಮುಂದೆಲ್ಲದಕ್ಕೂ ತೊಂದರೆ ಆಗ್ತದೆ. ಹಾಗೆ ಈಗ ಇದರಲ್ಲೇ ಪರಿಹಾರ ಮಾಡ್ಕೊಂಡ್ರೆ ವಾಸಿ ಆಗ್ತಾ ಹೋಗ್ತದೆ, ಎಲ್ಲದಕ್ಕೂ ಅನುಕೂಲ ಆಗ್ತಾ ಹೋಗ್ತಾವೆ.
ಹೌದು, ನೀವು ಹೇಳಿದಾಗೆ ಅದು ಸಹಿತ ಇವಾಗಿನ ಪ್ರಮುಖ ಸಮಸ್ಯೆ. ಅದು ಮುಂದೆ ಸಂತಾನಹೀನತೆಗೆ ಪ್ರಮುಖ ಕಾರಣ ಆಗಿ ಪರಿಣಮಿಸ್ತದೆ ಅನ್ನೋ ರೀತಿಯಲ್ಲಿ ನಾವು ಮೊದಲೇ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡ್ರೆ ಆ ನಂತರದಲ್ಲಿ ಅನುಕೂಲ ಆಗ್ತದೆ ಅಂಥೇಳಿ.
ಹಾಂ, ಆಗ್ತದೆ. ಹಾಂ, ಹೌದು ಹೌದು.
ಸೊ ಆ ಒಂದು ಸಮಸ್ಯೆಗೂ ಸಹಿತ ಇವರಲ್ಲಿ ಪರಿಹಾರ ಇದೆ. ಮತ್ತೆ ಈ ವನಸ್ಪತಿ ಔಷಧ ಇರ್ತದೆ, ಅದಕ್ಕೊಂದು ಟೈಮ್ ಅನ್ನೋದು ಇರ್ತದೆ. ಈಗ ನಾವು ಒಯ್ದ ನಂತರ ಇಂತಿಷ್ಟು ದಿವಸದ ಒಳಗೆ ತೆಗೆದುಕೊಂಡ್ರೆ ಒಳ್ಳೆಯದು, ಆ ರೀತಿಯ ಟೈಮ್ ಬೌಂಡ್ ಏನಾದರೂ ಇರ್ತದ ಅಂತೇಳಿ.
ನಮ್ದು ಹೆಚ್ಚಾಗಿ ಇರೋದಿಲ್ಲ, ಆದರೂ ಅದ್ರ ಅಂದ್ರೆ ಅದ್ರ ಪವರ್ ಹೋಗಬಾರ್ದು. ಒಂದು ಈಗ ತಪ್ಪಲ ಎಲ್ಲ ಅರ್ದು ಕುಡಿಯೋದು ಒಂದು 3 ದಿವಸಲ್ಲೇ ಆದರೂ ಉಪಯೋಗಿಸ್ಬೇಕು. ಉಪಯೋಗಿಸಿ ಒಂದು ತಿಂಗಳವರೆಗೆ ಅದಕ್ಕೆ ಡೇಟ್ ಇರ್ತದೆ. ಭಾಳ ಕೊಡಿ ಇಲ್ಲ ಹೊರಗಡೆ ದೂರಿಂದ ಬಿಜಾಪುರ ಆ ಕಡೆ ಎಲ್ಲ ಬಂದವ್ರು ನಂಗೆ 4 ತಿಂಗಳದ್ದು ಕೊಡ್ರಿ, 5 ತಿಂಗ್ಳದ್ದು ಕೊಡ್ರಿ ಔಷಧಿ, ನಂಗೆ ಆರಾಮಾಗ್ತದೆ ನಮಗೆ ಇದ್ದದ್ದು ಹೇಳ್ತಾರೆ. ಹಂಗೆ ಹೇಳೋದಿಲ್ಲ ನಾನು. 1 ತಿಂಗಳ ತಗೊಂಡೋಗ್ರಿ, 1 ತಿಂಗಳು ಮಾಡಿ ನಂತರ ಪರಿಣಾಮ ಹೇಗೆ ನೋಡಿ, ಇಲ್ಲ ಅಂದರೆ ನಾನು ಕೊರಿಯರ್ ಮುಖಾಂತರ ಮುಟ್ಟಿಸ್ತೇನೆ. ಅದ್ರ ಬಗ್ಗೆ ನೀವು ಹೆದರೋದು ಬೇಡ, ಒಳ್ಳೆಯ ರೀತಿ ಆಗ್ತದೆ. ಮತ್ತು ಈಗ ವನಸ್ಪತಿ ಕೆಲವು ಔಷಧಿಯನ್ನು ಆಗಿನಾಗೆ ಸೇರಿದು ಆಗಿನಾಗೆ ಆರದು ಹಾಲು ಜೀರಿಗೆ ಹಾಕಿ ಕೆಲವು ಮಂದಿ ಕುಡಿಸಿದ್ದೇನೆ. ಕಿಡ್ನಿ ಕಲ್ಲಿಗೂ ಹಂಗೆ ತಕ್ಷಣ ನೋವು ಸೆರಿಕೆ ಬಂದರೆ ಒಂದು ಜೊತೆ ಎಲೆ ಇದೆ, ಅದು ಜೀರಿಗೆ ಹಾಕಿ ಹಾಲಲ್ಲೇ ಆಗಲಿ ನೀರಲ್ಲಿ ಯಾರು ಕುಡಿದ್ರೆ ತಕ್ಷಣ ನೋವು ಅಲ್ಲ ಸೆರಿಕೆ ಎಲ್ಲ ಕಮ್ಮಿ ಆಗ್ತದೆ. ಭಾಳ ಸೆರಿಕೆ ಬರ್ತದಂತೆ ಕಿಡ್ನಿ ಕಲ್ಲವರಿಗೆ. ಅವರಿಗೆಲ್ಲ ಮನೆಯಲ್ಲಿ ನಾನು ಆಗಿನಾಗೆ ರೆಡಿ ಮಾಡಿ ಬಾಯಲ್ಲಿ ಕುಡೀರಿ ಹೇಳಿ ಕುಡಿಸೋದು ಇರ್ತದೆ.
ಅವರು ತತ್ಕ್ಷಣ ಔಷಧಿ ತಗೊಳ್ಳೋದು ಒಳ್ಳೆಯದು ಅಂತೇಳಿ.
ಹಾಂ, ತಗೊಳ್ಳೋದು ಅದು ಕೆಲವು ಕಾಯಿಲೆಗಳಿಗೆ ಹಂಗೆ ಥರ ಮಾಡಬೇಕು. ಎಲ್ಲ ಕಾಯಿಲೆಗೂ ಹಂಗೆ ಬರೋದಿಲ್ಲ. ಅಂತಕ್ಕಂದ್ರೆ ಐಟಮೆಲ್ಲ ಹಾಕಿ ಕಷಾಯ ಎಲ್ಲ ಮಾಡೋದಿರ್ತದೆ. ಪೇನು, ಸೊಂಟ ನೋವು, ಕಸ, ವಾತ ಇದಕ್ಕೆಲ್ಲ ಆ ಥರ ಇರ್ತದೆ. ಕಾಲು ಕೈ ಮುರಿತದೆ, ಇಲ್ಲದ ಅಂಡು ಜಾರ್ತದೆ. ಕ್ರಿಕೆಟ್ ಆಡೋರಿಗೆ ವಾಲಿಬಾಲಿಗೆಲ್ಲ ಅಂಡು ಜಾರ್ತದೆ ಅಂದರೆ ಕುಳ್ಕೆ ತಪ್ತದೆ ಅಂತಾರೆ. ಅವರಿಗೆಲ್ಲ ಆಗಿನಾಗೆ ಆರೋದು ಇಲ್ಲ ನಮ್ಮನೇಲಿ ರೆಡಿ ಮಾಡಿಕೊಡ್ತೇನೆ. ಒಂದು 2 ಟೈಮ್ ಕುಡಿದ್ರೆ ಅಲ್ಲೇ ವಾಸಿ ಆಗ್ತದೆ. ಜಾಂಡೀಸಿಗೂ ಹಂಗೆ, ಜಾಂಡೀಸಿಗೂ ಭಾಳ ನಮೂನೆ ಇರ್ತದೆ, ಅದಕ್ಕೂ ಹಂಗೆ ಮನೆಯಲ್ಲೇ ಅರ್ದು ಕೊಡ್ತೇನೆ. ಆ ಕಡೆ ನಂತರ ಮನೆ ಊರಿಗೆ ಹೋಗಿ ಮತ್ತು ಅವರೆಲ್ಲ ಬೇರೆ ಬೇರೆ ರೀತಿಯೆಲ್ಲ ಹೇಳ್ತೇನೆ, ಅದ್ರ ರೀತಿ ಮಾಡ್ಕೊಳ್ಬೇಕಾಗ್ತದೆ. ತಕ್ಷಣ ಬಂದರೆ ತಕ್ಷಣ ಕೊಡೋದು ಇರ್ತದೆ.
ಅಲ್ಲ, ಜಾಂಡೀಸಲ್ಲಿ ಹಲವು ವಿಧಾನಗಳಿದೆ.
ಹೌದು,
ಅದರೊಳಗೆ ವೈಟ್ ಜಾಂಡೀಸು, ಯೆಲ್ಲೋ ಜಾಂಡೀಸು ಎರಡು ನಾವು ಪ್ರಮುಖವಾಗಿ ಕೇಳ್ಪಟ್ಟಿದ್ದು. ಈವನ್ ವೈಟ್ ಜಾಂಡೀಸಿಗೂ ನೀವು ಔಷಧಿ ಕೊಡ್ತೀರಿ.
ಕೊಡ್ತೇನೆ ಕೊಟ್ಟಿದ್ದೇನೆ. ಆರಾಮಾದವರು ಇದ್ದಾರೆ. ಅದ್ರ ನಾವು ಅವ್ರಿಗೆ ಯಾವ ರೀತಿ ಆಗಿದೆ ಹೇಳೋದನ್ನು ಕಂಡು ಹಿಡ್ಕೊಳ್ಬೇಕು ಮೊದಲು. ಅದರಲ್ಲೂ ಹಲವಾರು ಇದೆ. ಡುಬ್ ಕಾಂಬ್ಳೆ, ಹಳದಿ ಭತ್ತ ಕಾಂಬ್ಳೆ, ಈ ಬೇಳೆ ಕಾಂಬ್ಳೆ, ಕಡೆಗೆ ಹಳದಿ ಕಾಂಬ್ಳೆ, ಧಾತುನಲ್ಲಿ ಇವ್ರಲ್ಲಿ ಹೋಗಿ ಇದಾಗೋದು ಇರ್ತದೆ.
ಭತ್ತ ಕಾಂಬಳೆ, ಹಳದಿ ಕಾಂಬಳೆ.
ಬಾರಿಕಾಗಿ ಗೂಡು ಬೆನ್ನಾಗಿ ಆ ಥರ ಇರ್ತವೆ. ಎಲ್ಲ ಅವ್ರ ವಿಧಾನ patient ಮುಟ್ಟು ಪರೀಕ್ಷೆ ಇಲ್ಲದ್ರು ಅವರು ಹೇಳಿದ್ದನ್ನು ಕೇಳಿ ಅದ್ರ ಮೇಲೆ ನಾವು ಪರಿಣಾಮ ಔಷಧಿ ನೀಡ್ತೇನೆ.
ಆದ್ರೆ ಒಂದು ಕಾಂಬಳೆ ವಿಷಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಪಥ್ಯವನ್ನು ಬಹುತೇಕ ಔಷಧ ನೀಡುವವರು ಸಲಹೆ ಮಾಡ್ತಾರೆ.
ಹಾಂ, ಬಹುಶಃ ಪಥ್ಯ ಮಾಡಬೇಕು ಅಂದರೆ, ಪಥ್ಯ ಮಾಡಬೇಕು ಅಂದರೆ ಅದು ತಕ್ಷಣ ಮೀರಿ ಹೋದರೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಮೀರು ಹೆಚ್ಚಿಗೆ ಆಗಿ 2 ತಿಂಗಳ, ಹಿಂಗೆ 1.5 ತಿಂಗಳ, 2 ತಿಂಗಳ ಮೇಲೆಲ್ಲ ಹೋದರೆ ಭಾಳ ಕಷ್ಟ ಅದು ಕಂಟ್ರೋಲಿಗೆ ತರೋದು. ಅದನ್ನು ಕಿಡ್ನಿ ಲಿವರ್ ಬಾವು ಬಂದು ಲಿವರಿಗಾಗಿ ಲಿವರ್ ಬಂದಮೇಲೆ ಮಾರೆಗೆಲ್ಲ ಗೊತ್ತೇ ಆಗೋದಿಲ್ಲ. ಒಂದು ತಿಂಗಳ ಮೊದಲೇ ಲಿವರ್ ಕಿಡ್ನಿ ಎಲ್ಲ ಬಾವು ಬರ್ತದೆ. ಬಾವು ಬಂದ ಮೇಲೆ ಕಡೆಗೆ ಹಳದಿ ಆಗೋದು, ವಾಂತಿ ಉಲ್ಟಿ ಆಗೋದು ಎಲ್ಲ ಆಗ್ತದೆ. ಹಾಗಾಗಿ ಕಡೆಗೆ ನಮ್ಗೆ ಭಾಳ ದಿವಸ ಅಲ್ಲ ಔಷಧಿ ಉಪಯೋಗಿಸಿ ಗುಣ ಮಾಡ್ಲಿಕ್ಕೆ ಟೈಮ್ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಈ ಪತ್ತೆ ಆಯ್ತು ಆದರೆ ಹಳ್ಳಿ ಔಷಧಿಯಲ್ಲಿ ಇದೆ ಔಷಧಿ ಬೇಕಷ್ಟಾದ್ರೂ ನಾವು ಕಂಟ್ರೋಲ್ ಮಾಡಿ ಒಂದು 20-22 ಸಾವಿರಕ್ಕೆ ಒಂದು ಹಂತಕ್ಕೆ ತಂದು ಒಂದು 2 ತಿಂಗಳ ಮಾಡಬೇಕು. ಮಾಡ್ರೆ ಆರಾಮಾದವ್ರು ಇದ್ದಾರೆ. ಬೇಕಾದ ಕಾಮಲೆ ಆದ್ರೂ ನಾವು ಕೊಡ್ತೇನೆ, ಕೊಟ್ಟಿದ್ದೇನೆ.
ಹೌದು, ಕಾಂಬಳೆಯಲ್ಲಿ ಪ್ರಮುಖವಾಗಿ ಏನು ಕೇಳಿದ್ರೆ ಪಿತ್ತಕೋಶ ಸರಿಯಾಗಿ ಕೆಲಸ ಮಾಡೋದಿಲ್ಲ.
ಸರಿ, ಕೆಲಸ ಮಾಡೋದಿಲ್ಲ.
ಅದು ಕೆಲಸ ಮಾಡಲಿಕ್ಕೆ ಸರಿಯಾಗಿ ಕೆಲಸ ಮಾಡಲಿಕ್ಕೆ ಆರಂಭ ಮಾಡಲಿಕ್ಕೂ ಸಮಯ ಬೇಕು. ಹಾಗಾಗಿ ಔಷಧೋಪಚಾರದ ಒಟ್ಟಿಗೆ ಪಥ್ಯವೂ ಸಹಿತ ಅದು ಮಾಡಲೇಬೇಕಾದಂತಹ ಒಂದು ಏನು ಕರ್ತವ್ಯ.
ಕರ್ತವ್ಯ.
ಸೊ ಪಥ್ಯ ಇಲ್ಲದೇ ಏನು ಜಾಂಡೀಸ್ ಅಂದರೆ ಅದನ್ನು ಗುಣಪಡಿಸಿಕೊಳ್ಳುವುದು ಕಷ್ಟದ ಕೆಲಸ.
ಕಷ್ಟ ಕಷ್ಟ ಹೌದು.
ಸೊ ನೀವು ನಿಮ್ಮಲ್ಲಿ ಹೊಸದಾಗಿ ಔಷಧವನ್ನು ತೆಗೆದುಕೊಳ್ಳಿಕ್ಕೆ ಬರುವವರಿಗೆ ಏನನ್ನ ಹೇಳಲಿಕ್ಕೆ ನೀವು ಇಚ್ಛೆ ಪಡ್ತೀರಿ ಅಂತಂದರೆ ಯಾವ ರೀತಿಯ ಮಾನಸಿಕ ಸಿದ್ಧತೆ ಇರ್ಬೋದು, ತಯಾರಿ ಇರ್ಬೋದು, ಮತ್ತು ಆನಂತರದ ಪ್ರಕ್ರಿಯೆ ಇರ್ಬೋದು, ಅದ್ರ ಬಗ್ಗೆ ನಿಮ್ಮ ಸಲಹೆ ಏನು?
ಅದೇ ಫಸ್ಟ್ ನಮ್ಮನೆ ಬಂದರೆ ಆಸರಿ ಬೇಕಾ ಉಪಚಾರ ಮಾಡೋದು, ದೇವ್ರ ಹತ್ರ ಬೇಡ್ಕೊಳ್ಳೋದು, ದೇವ್ರಿಗೆ ಕಾಯಿ ಇಡೋದು, ಆ ಥರ ಮಾಡೋದು. ಮಾಡ್ಕೊಂಡು ಅವ್ರಿಗೆ ಮತ್ತು ಶ್ರದ್ಧೆ ಹುಟ್ಟಂಗೆ ಮಾಡಬೇಕು, ಶ್ರದ್ಧೆನೇ ಬೇಕು. ಈಗ ವನಸ್ಪತಿ ಭಾಳ ಜನ ಕೊಡ್ತಾರೆ, ಭಾಳ ನಮ್ಮನೆ ಅದು ಒಂದು ನಂಬಿಕೆ ಮೇಲೆ ಕೊಡೋರಿಗೂ ಬೇಕು, ಅವ್ರು ತಗೊಳ್ಳೋರಿಗೂ ಬೇಕು. ಮತ್ತು ನಾವು ಹೆಚ್ಚಾಗಿ ಹೇಳೋದ್ರಿಂದ ನಮ್ಮ ದೇವರು ಬಿಟ್ಟು ನಾವು ಮುಂದೆ ಕೊಡೋದಿಲ್ಲ. ದೇವ್ರಿಗೆ ಕಾಯಿ ಹಣ್ಣು ಕಾಯಿ ಪೂಜೆ ಸಾಮಾನು ತಂದಿಡಿ, ಮೊದಲಿಂದನೂ ಬಂದಿದ್ದು ನೀವು ಕಾಣಿಕೆ ರೂಪದಲ್ಲಿ ಹಾಕ್ರಿ. ಇಂತಿಷ್ಟು ಚಾರ್ಜ್ ಎಲ್ಲ ನಮ್ದಿಲ್ಲ, ಅದ್ರ ನಾವು ಉಪಯೋಗಿಸೋದಿಲ್ಲ. ಅಂದ್ರೆ ದೇವರಿಗೆ ಒಪ್ಪಿಸ್ತೇವೆ ಆದಷ್ಟು. ಇನ್ನು ಕೆಲಕೆಲ್ಲ ದೊಡ್ಡ ದೊಡ್ಡ ಕಾಯಿಲೆಗಳಿಗೆಲ್ಲ ನಾವೇ ರೆಡಿ ಮಾಡಿಕೊಡೋದಿದ್ರೆ ಗೋವಾದವರಿಗೆಲ್ಲ ಗೊತ್ತಾಗೋದಿಲ್ಲ. ಅವಾಗ ನಾನೇ ರೆಡಿ ಮಾಡ್ಬೇಕು. ಅವಾಗ ಸಣ್ಣ ಪುಟ್ಟ ಚಾರ್ಜ್ ತಗೊಳ್ಬೇಕಾಗ್ತದೆ, ತೈಲಾಗೆಲ್ಲ ಮಾಡ್ತೇನೆ, ಅದಕ್ಕೆ ತಗೊಳ್ಬೇಕಾಗ್ತದೆ.
ಅಂದರೆ ಹಣಕಾಸಿನ ಇದು ಮುಖ್ಯ ಅಲ್ಲ ಅಂತ ಹೇಳ್ತೀರಿ ನೀವು.
ಮುಖ್ಯ ಅಲ್ಲ, ಹೌದೌದು.
ಅದೆಲ್ಲದಕ್ಕಿಂತ ಶ್ರದ್ಧೆ, ಭಕ್ತಿ ಮತ್ತು ಜನಸೇವೆ, ಆ ಔಷಧವನ್ನು ಸರಿಯಾಗಿ ತೆಗೆದುಕೊಂಡು ಅಂದರೆ ಮುಂದುವರಿಸುವ ಒಂದು ಗುಣ ಅವರಲ್ಲಿ.
ಶ್ರದ್ಧೆ ಮುಖ್ಯ ಮತ್ತು ಒಂದು ಜನಸೇವೆ, ಜನಸೇವೆ ಇನ್ನು ಹಾಂ ಗುಣ ಗುಣ ಹೌದು.
ಈ ರೀತಿಯಾಗಿ ತಾವು ಔಷಧಿ ತಗೊಂಡ್ರೆ ಈ ಆಧುನಿಕ ಹಲವು ಕಾಯಿಲೆಗಳಿಗೆ ಇಲ್ಲಿ ಪರಿಹಾರ ಇದೆ. ನಮ್ಮ ಪುರಾತನ ಔಷಧ ಪದ್ಧತಿಯಲ್ಲಿ ಅವರ ಅಜ್ಜ, ಮುತ್ತಾತ, ತಾತ ಈ ರೀತಿ ಅವರ ವಂಶ ಪಾರಂಪರ್ಯವಾಗಿ ಬಂದಂಥ ಔಷಧವನ್ನು ಅವರು ಕೊಡ್ತಾರೆ. ಮತ್ತು ಇದರಲ್ಲಿ ಯಾವುದೇ ರೀತಿಯ ರಾಸಾಯನಿಕವಾಗಲಿ ಅಥವಾ ಮಿಶ್ರಣವಾಗಲಿ ಆ ರೀತಿ ಏನೂ ಇರುವುದಿಲ್ಲ. ಕೇವಲ ಸಸ್ಯಜನ್ಯ ಮತ್ತು ಏನು ಅದೇ ಸಸ್ಯದ ಎಲೆ ಇರ್ಬೋದು, ಕಾಂಡ ಇರ್ಬೋದು, ಬೇರಿರ್ಬೋದು, ಎಲೆ ಆಯಿತು, ಈ ರೀತಿಯ ಸಸ್ಯ ಮೂಲದ ಔಷಧವನ್ನು ಕೊಟ್ಟು ಈ ಒಂದು ಏನು ಅನಾರೋಗ್ಯಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ವಿಶಿಷ್ಟವಾದಂತಹ ಒಂದು ಔಷಧ ಪದ್ಧತಿಯನ್ನು ಇಲ್ಲಿ ಎಮ್ಮೆಕೊಟ್ಟಿಗೆಯಲ್ಲಿ ನಡೆಸಲಾಗ್ತಾ ಇದೆ. ತಾವುಗಳು ಸಹಿತ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಶ್ರೀಯುತ ವಿಶ್ವೇಶ್ವರ ರಾಮಚಂದ್ರ ಹೆಗಡೆ ಎಮ್ಮೆಕೊಟ್ಟಿಗೆ, ಅಂಚೆ ಭೈರುಂಬೆ, ತಾಲೂಕು ಶಿರಸಿ, ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಾವು ಸಂಪರ್ಕಿಸಬಹುದು. ಅವರ ಮೊಬೈಲ್ ನಂಬರ್ ಬೇಕಿದ್ದರೆ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲೂ ಹಾಕಿರ್ತೇವೆ ಮತ್ತು ನಾನು ಸಹಿತ ಆನಂತರದಲ್ಲಿ ತಮಗೆ ಈ ನಂಬರನ್ನು ತಿಳಿಸ್ತೇನೆ. ಶ್ರೀಯುತರೇ, ನಮ್ಮೊಟ್ಟಿಗೆ ಇಷ್ಟೊತ್ತು ಬಂದು ನಿಮ್ಮ ಔಷಧ ವಿಧಾನ, ಅದರ ಪರಿಣಾಮಗಳು ಇದನ್ನೆಲ್ಲವನ್ನು ನಮ್ಮ ನೋಡುಗರಿಗೆ ತಿಳಿಸ್ಕೊಟ್ಟದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳು. ನಮ್ಮ the best doctor YouTube ಚಾನಲ್ನಿಂದ ತಮಗೆ ಧನ್ಯವಾದವನ್ನು ಹೇಳ್ತೇನೆ.
ನಮ್ಮದು ಹಾಗೆಯೇ ಒಳ್ಳೆಯದಾಗಲಿ. ನೀವು ಇಲ್ಲಿ ನಮ್ಮ ಇಂಥ ಜಾಗಕ್ಕೆ ಬಂದು ಇಂಥ ಮೂಲೆಗೆ ಬಂದು ಸಂದರ್ಶನ ಎಲ್ಲ ಮಾಡ್ತಿದ್ದೀರಲ್ಲ, ನಿಮ್ಮದು ಒಂದು ಒಳ್ಳೆ, ನಮಗೂ ಒಂದು ಒಳ್ಳೆಯದಾಗಲಿ. ಯಾವುದೇ ಒಂದು ರೀತಿ ಏನೋ ತಪ್ಪು ಕಲ್ಪನೆ ಜನರಿಗೂ ಹಚ್ಚದ ರೀತಿಯಿಂದವ ಆ ರೀತಿಯಾಗಿ ಸರಳವಾಗಿ. ಕೆಲವ್ರು ಏನಂತ ಹೇಳ್ತಾರೆ, ಅದೊಂಥರ ಬಿಸ್ನೆಸ್ ಆಗಿದೆ, ಅವನಿಗೇನು ಹೀಗೆಲ್ಲ ಹೇಳಿ ಮಾತಾಡೋರು ಇರ್ತಾರೆ. ಆ ಥರ ಯಾರಿಗೂ ಆಗಬಾರ್ದು, ಆಗಲೂಬಾರ್ದು. ಒಂದು ರೀತಿ ಒಳ್ಳೆ ರೀತಿ ಜನಸೇವೆ ಆಗಲಿ. ಮತ್ತು ಈಗಿಂದಲ್ಲ, ನಮ್ಮ ಅನಾದಿಯಿಂದ ಕಾಲಿಂದ ಬಂದಿದ್ದಕ್ಕೆ ಈಗಿನ 4 ದಿವಸ ಒಂದು ತಿಂಗಳ ಕೊಡೋ ಔಷಧಿ ಅಲ್ಲ. ಅನಾದಿ ಕಾಲಿಂದ ನರಸಪ್ಪ ಕಾಲಾಳಿ ರಾಜರಿದ್ದಂತ ಆ ಕಾಲದಲ್ಲಿ ನಮ್ಮ ಉಮ್ಮಡಿಯಾಗಿ ತಂದಿದ್ದಾರೆ. ನಮ್ಮಂತಂದ ಅರಸರೇ ಅರಸಾಪುರದವರು. ನಾವು ಒಂದು 70 ಅಂಕಣದ ಮನೆ ಈಗೂ ಇದೆ, 436 ವರ್ಷದ ಮನೆ. ಅಲ್ಲಿಂದನೂ ನಾವು ಅಲ್ಲಿದ್ದಾಗೂ ನಮ್ಮ ತಂದೆ ಅಜ್ಜ ಔಷಧಿ ಕೊಟ್ಕೊಂಡ್ಬಂದಿದ್ದಾರೆ. ನಾ ಈಗ ಅಲ್ಲಿಂದ 1 ಕಿಲೋಮೀಟ್ರ್ ಈ ಕಡೆ ತಂದೆಯವರಿಂದ ನಾ ಇಲ್ಲಿ ಬಂದು ಎಮ್ಮೆ ಕೊಟ್ಟಿಗೆಲ್ಲ ಇದ್ದೇನೆ. ನಮ್ಮದು ಮೂಲ ಅರಸರೇ ಅರಸಾಪುರದ ಅರಸರ ನಗರದಿಂದ ಇದ್ದವರು. ಅಲ್ಲಿ 70 ಅಂಕಣ ಮನೆ ಅದು ಆ ಕಾಲದಿಂದನೂ ಇದ್ದು ನಡ್ಸ್ಕೊತ ಬಂದವರು. ಅಲ್ಲೂ ವನಸ್ಪತಿ ಗಿಡ ಮಾಡಿದ್ದಾರೆ, ಇಲ್ಲೂ ವನಸ್ಪತಿ ಗಿಡ ಮಾಡಿದ್ದಾನೆ. ಆದಷ್ಟು ವನಸ್ಪತಿಯನ್ನು ಗಿಡ ಬುಡ ಕೀಳದೆ ಹೆಣೆ ಕೊಂಗಲೆ ಎಲೆಗಳನ್ನು ಉಪಯೋಗಿಸ್ತಾನೆ. ಆದಷ್ಟು ಗಿಡ ಕೀಳೋದಿಲ್ಲ. ಆದಷ್ಟು ನಾನು ಎಲ್ಲಾದರೂ ಒಂದು ವನಸ್ಪತಿ ಇದೆ ಈ ಜಾತಿ ನಮ್ಗೆ ಬೇಕಾಗಿದ್ದು ಹೇಳಿದ್ರೆ ನಾವು ತಂದು ಮಾಡ್ಕೊತಾನೆ. ನೆಲ್ಲಿ ಎಲ್ಲ ನಮ್ಮಲ್ಲಿ ಸಿಗ್ತದೆ. ಕೆಲವು ಈಗ ಅಸ್ಥಿ ಸಂಕಲ ನಾವು ಗೋಕರ್ಣದಲ್ಲಿದೆ, ಗೋಕರ್ಣದಲ್ಲಿ ತಂದು ಗಿಡ ಮಾಡಿದ್ದೇನೆ. ಕೆಲವು ಪಾಷಾಣ ಗಿಡ ನಮ್ಮಲ್ಲೂ ಇಲ್ಲ, ಎಲ್ಲೆಲ್ಲೋ ಹೊರಗಡೆಯಿಂದೆಲ್ಲ ತರಿಸಿ ಮಾಡಿಸಿದ್ದೇನೆ. ಈ ಅಂಕೋಲಾಕರ್ ಗಿಡ ಯಾರೋ ಒಬ್ಬರು ಮಾಡಿದರು. ನನಗೊಂದು ಗಿಡ ಕೊಡೋಪ್ಪ ಮರೆ ಪುಣ್ಯಾತ್ಮ ಹೇಳಿ ಅವನ ಹತ್ರ ಹೋಗಿ ಬೇಡ್ಕೊಂಡು ನಾ ಗಿಡ ಮಾಡಿದ್ದೇನೆ. ಅವೆಲ್ಲ ವನಸ್ಪತಿ ನಾವು ರಾತ್ರಿ ಹಿಂಗೆ ಕೈ ಹೆಚ್ಚಿ ಸಿಕ್ಕರು ಸಿಕ್ಕುವಂಥ ಗಿಡ ಬೇಕು. ಅದು ರಾತ್ರಿ ಬಂದು ಕಾಯಿಲೆಯವರು ಬರೋರು ಇದ್ದಾರೆ, ಅಂಥವ್ರಿಗೆ ಕಣ್ಣು ಮುಚ್ಚಿ ಹೋದರೂ ಆ ಎಲೆ ಕೊಯ್ದು ನಾವು ಕೊಟ್ಟಿದ್ದಕ್ಕೆ ಗುಣ ಆದವರು ಇದ್ದಾರೆ.
ನೋಡಿ, ಇದರ ಹಿಂದೆ ಇವರ ಪರಿಶ್ರಮ ಇದೆ, ಮತ್ತು ಇವರ ವಂಶಕ್ಕೆ ಒಂದು ಅವರ ಹಳೆಯರ ಅಂದರೆ ಹಿರಿಯರ ಒಂದು ಅವರ ಶ್ರದ್ಧೆ, ಅವರ ಒಂದು ಭಕ್ತಿ, ಆ ದೇವಿ ಅನುಗ್ರಹ ಮತ್ತು ಅವರ ವಂಶದಲ್ಲಿ ಮುಂದುವರ್ಕೊಂಡು ಬಂದಂಥ ಪದ್ಧತಿ, ಇದರಿಂದ ಅನೇಕರು ಗುಣಮುಖರಾಗಿದ್ದಾರೆ ಮತ್ತು ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ ಮತ್ತು ಇನ್ನು ನೆಕ್ಸ್ಟ್ ಪಡೆದುಕೊಳ್ಳಿಕ್ಕಿದ್ದಾರೆ. ತಾವುಗಳು ಸಹಿತ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಸಂಶಯ ಅಥವಾ ಒಂದು ಪರಿಹಾರ ಬೇಕಾದಲ್ಲಿ ತಾವು ಇವರನ್ನು ನೇರವಾಗಿ ಸಂಪರ್ಕಿಸಿ ತಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ನಾವು ಮುಗಿಸ್ತಾ ಇದ್ದೇವೆ. ಮತ್ತೆ ಇನ್ನೊಬ್ಬ ಅತಿಥಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನಮಗೆ ತಿಳಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ನೆರವಾಗಿ ಅಂತೇಳಿ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.